ನದಿಯಲ್ಲಿ ಪತ್ತೆಯಾದ ಲಾರಿಯಲ್ಲಿ ಅರ್ಜುನ್ ಮೊಬೈಲ್ ಕೂಡ ಸಿಕ್ಕಿದೆ. ಅಲ್ಲದೆ ಲಾರಿಯಲ್ಲಿ ಅರ್ಜುನ್ಗೆ ಸಂಬಂಧಪಟ್ಟ ಹಲವು ವಸ್ತುಗಳು ದೊರೆತಿವೆ. ಶಿರೂರು ಗುಡ್ಡ ಕುಸಿತ ದುರ್ಘಟನೆಯಲ್ಲಿ ನಾಪತ್ತೆಯಾಗಿದ್ದ ಕೇರಳ ಮೂಲದ ಅರ್ಜುನ್ ಮತ್ತು ಆತನ ಬೆಂಜ್ ಲಾರಿಯನ್ನ ಕೊನೆಗೂ ಮೇಲೆತ್ತಲಾಗಿದೆ. ಈ ವೇಳೆ ಅರ್ಜುನ್ ಲಾರಿಯಲ್ಲಿ ಆತನ ಮೊಬೈಲ್ ಪತ್ತೆಯಾಗಿದೆ. ಜುಲೈ 16ರಂದು ಗುಡ್ಡ ಕುಸಿತ ದುರಂತ ಸಂಭವಿಸಿದ ಬಳಿಕವೂ ಅರ್ಜುನ್ ಮೊಬೈಲ್ ರಿಂಗಣಿಸಿತ್ತು. ಆತನ ಮೊಬೈಲ್ನಿಂದ ಮನೆಗೆ ಕರೆ ಮಾಡಲಾಗಿತ್ತು. ಮನೆಯವರು ಪುನಃ ಪ್ರಯತ್ನಿಸಿದಾಗ ಕರೆ ಸಂಪರ್ಕ ಸಾಧ್ಯವಾಗಿರಲಿಲ್ಲ ಎಂಬಿತ್ಯಾದಿ ಅಂತೆ ಕಂತೆಗಳ ಮಾತು ಹಲವೆಡೆ ಕೇಳಿ ಬಂದಿತ್ತು. ಈ ವೇಳೆ ಲಾರಿಯ ಕ್ಯಾಬಿನ್ ಒಳಗಿರುವ ಅರ್ಜುನ್ ಬದುಕಿರಬಹುದು ಎಂಬ ಆಶಾಭಾವನೆಯೂ ಕೆಲವರಲ್ಲಿ ಇತ್ತು. ದಿನ ಕಳೆದಂತೆ ಈ ಆಶಾಭಾವ ಮಾಯವಾಗಿ ಅರ್ಜುನ್ ಲಾರಿ ಮತ್ತು ಮೃತದೇಹ ದೊರೆತರೆ ಸಾಕು ಎನ್ನುವಷ್ಟರ ಮಟ್ಟಿಗೆ ಕೆಲವರಲ್ಲಿ ನಿರಾಸೆ ಭಾವನೆ ಮೂಡುವಂತಾಗಿತ್ತು. ಅರ್ಜುನ್ ಲಾರಿ ಮತ್ತು ಅದರಲ್ಲಿದ್ದ ಮೃತದೇಹವನ್ನ ಗಂಗಾವಳಿ ನದಿಯಿಂದ ಮೇಲೆತ್ತುವಾಗ ಸ್ಥಳದಲ್ಲಿಯೇ ಬೀಡು ಬಿಟ್ಟು ಮಾರ್ಗದರ್ಶನ ಮತ್ತು ಸಲಹೆ ನೀಡಿದ್ದ ಶಾಸಕ ಸತೀಶ್ ಸೈಲ್ ಗುರುವಾರ ಬೆಳಗ್ಗೆ ಸಹ ಶಿರೂರು ಗುಡ್ಡ ಪ್ರದೇಶದ ಬಳಿ ಭೇಟಿ ನೀಡಿದರು. ಅರ್ಜುನ್ ಲಾರಿ ಕ್ಯಾಬಿನ್ನಲ್ಲಿ ಇರಬಹುದಾದ ವಾಹನದ ಕಾಗದ ಪತ್ರ, ಅಡುಗೆ ಸಾಮಗ್ರಿಗಳು ಮತ್ತು ಸಾಮಾನು, ಬಟ್ಟೆ ಬರೆ ಸೇರಿದಂತೆ ಇತರೆ ವಸ್ತುಗಳನ್ನು ಹೊರತೆಗೆಸಿ ಪರಿಶೀಲನೆ ನಡೆಸಿದ್ರು. ಈ ವೇಳೆ ಅರ್ಜುನ್ ಮೊಬೈಲ್ ಒಂದು ಸಿಕ್ಕಿದ್ದು ಅದನ್ನ ಮಾಧ್ಯಮದವರಿಗೆ ಶಾಸಕ ಸತೀಶ್ ಸೈಲ್ ತೋರಿಸಿದ್ದಾರೆ. ಸ್ವಲ್ಪ ಸಮಯದಲ್ಲಿ ಇನ್ನೊಂದು ಮೊಬೈಲ್ ಸಹ ಅದೇ ವಾಹನದಲ್ಲಿ ದೊರೆತಿದೆ. ಈ ಎರಡು ಮೊಬೈಲ್ಗಳು ಅರ್ಜುನನದ್ದೇ ಎನ್ನಲಾಗುತ್ತಿದೆ. ಅಲ್ಲದೆ ಅರ್ಜುನ್ನ ಲಾರಿ ಡ್ರೈವರ್ ಕ್ಯಾಬಿನ್ ಒಳಗಡೆ ಪುಟ್ಟ ಲಾರಿ ಮಾದರಿಯ ಆಟಿಕೆ ವಾಹನ ದೊರೆತಿದ್ದು, ಅರ್ಜುನ್ ಮತ್ತು ಆತನ ಮಗನ ಪ್ರೀತಿಯ ಸಂಬಂಧ ಇದಕ್ಕೆ ಇತ್ತು ಎನ್ನಲಾಗುತ್ತಿದೆ.
ನೋಡಿ, ನಮ್ಮ ಅರ್ಜುನ್ ದುಃಖವಿದ್ದರೂ ಕೂಡ ನಮಗೆ ಈ ಶೋಧನೆ ಮುಖಾಂತರ ನಮಗೆ ಅವರನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯವಾಗಿದೆ. ಆದರೆ ನೋವಿದೆ, ಕರ್ನಾಟಕದವರಾದ ಲೋಕೇಶ್ ನಾಯಕ್ ಮತ್ತು ಜಗನ್ನಾಥ್ ನಾಯಕರನ್ನು ಈಗಲೂ ಕೂಡ ಕಣ್ಮರೆಯಾಗಿದ್ದಾರೆ, ನಮಗೆ ಸಿಗಲಿಲ್ಲ. ಅರ್ಜುನ್ ಸಿಕ್ಕಿದ ಸಂದರ್ಭದಲ್ಲಿ ಕೂಡ ಕೇರಳದ ಓರ್ವ ಶಾಸಕ ಎಂಬ ಪ್ರೇಯರ್ ಮಾಡೋದು, ಡ್ರೆಜ್ಜಿಂಗ್ ನಡೀತಾ ಇದೆ. ಲೋಕೇಶ್ ನಾಯಕ್ ಮತ್ತು ಜಗನ್ನಾಥ್ ನಾಯಕರನ್ನು ಆದಷ್ಟು ಬೇಗನೆ ನಮಗೆ ಕಂಡುಹಿಡಿಯಲಿಕ್ಕೆ ಸಾಧ್ಯವಾಗಲಿ ಅಂತ ದೇವರಲ್ಲಿ ಬೇಡಿಕೊಳ್ತಾ ಇದ್ದೀನಿ. ಪ್ರಪ್ರಥಮವಾಗಿ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ನೇತೃತ್ವದ ಕರ್ನಾಟಕದ ಸರ್ಕಾರಕ್ಕೆ ಕೇರಳದ ಜನರ ಪರವಾಗಿ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಪ್ರತ್ಯೇಕವಾಗಿ ಕಾರವಾರ ಶಾಸಕರಾದ ಸತೀಶ್ ಸೈಲ್ರವರು ಆರಂಭದಿಂದ ಇಂದಿನ ತನಕ, ಅದರ ಎಡೆಯಲ್ಲಿ ವಿಧಾನಸಭಾ ಅಧಿವೇಶನ ನಡೆಯುವಾಗ ವಿಧಾನಸಭಾ ಅಧಿವೇಶನಕ್ಕೆ ಕೂಡ ಹೋಗದೆ ಈ ವಿಷಯದಲ್ಲಿ ಸಕ್ರಿಯರಾಗಿ ರಾತ್ರಿ ಹಗಲು ಅನ್ನ ಎಲ್ಲವನ್ನು ಬಿಟ್ಟು ಇಲ್ಲಿ ನಿಂತಿದ್ದಾರೆ ಅಂತ ಹೇಳಿದರೆ ಅದೊಂದು ಹೆಮ್ಮೆಯ ವಿಚಾರ. ನಿಜಕ್ಕೂ ಭಾರತದಲ್ಲಿ ಅವರನ್ನೊಬ್ಬರು ಮಾದರಿಯುತ ಶಾಸಕರು ಅಂತ ಅಭಿಮಾನದಿಂದ ಹೇಳ್ಬೋದು. ಅವರಿಗೆ ಕೂಡ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ.
ಈಗಾಗಲೇ ದೊರೆತಿರುವ ಆತನ ಮೂಳೆ ಮತ್ತು ಮಾಂಸಗಳುಳ್ಳ ಮೃತದೇಹವನ್ನ ಸ್ಥಳೀಯ ಸಾಮಾಜಿಕ ಕಾರ್ಯಕರ್ತರಾದ ವಿಜಯಕುಮಾರ್ ನಾಯ್ಕ್, ಸಹಾಯಕರಾದ ಬೊಮ್ಮಯ್ಯ ನಾಯ್ಕ್, ಅನಿಲ್ ಮಹಾಲೆ ಇತರರು ಪೊಲೀಸ್ ಇಲಾಖೆಯ ಸಹಕಾರ ಮತ್ತು ಸೂಚನೆಯ ಮೇರೆಗೆ ಜಿಲ್ಲಾಸ್ಪತ್ರೆಗೆ ಶವಾಗಾರಕ್ಕೆ ರಕ್ಷಕ ಆಂಬ್ಯುಲೆನ್ಸ್ ಮೂಲಕ ತಲುಪಿಸಿ ಬಂದಿದ್ದಾರೆ. ಅಲ್ಲಿ ಮೃತದೇಹದ ಡಿಎನ್ಎ ಪರೀಕ್ಷೆ ಮತ್ತಿತರ ಕಾನೂನು ಕ್ರಮಗಳು ಪೂರ್ಣಗೊಂಡ ಬಳಿಕ ಆ ಮೃತದೇಹವನ್ನ ವಾರಸುದಾರರಿಗೆ ನೀಡಲಾಗುವುದು ಎಂದು ಜಿಲ್ಲಾಡಳಿತ ಸ್ಪಷ್ಟಪಡಿಸಿದೆ.
ಇಲ್ಲ, ನಾವು ಡಿಸ್ಟ್ರಿಕ್ಟ್ ಬಂದು ಎರಡು ಮೇಜರ್ ಇನ್ಸಿಡೆಂಟ್ ಆಯಿತು. ಒಂದು ಈ ಶಿರೂರ್ದು ಆಯಿತು, ಖಾಲಿ ಬ್ರಿಡ್ಜ್ದು ಆಯಿತು. ಈ ಶಿರೂರಲ್ಲಿ ನಾವು ಇಮಿಡಿಯೇಟ್ಲಿ ರೋಡ್ ಬ್ಲಾಕ್ ಆಗಿರೋದು ಎಲ್ಲ ಮಣ್ಣು ತೆಗೆಯೋದು, ಮತ್ತೆ 11 ಜನ ಮಿಸ್ಸಿಂಗ್ ಇದ್ರು. ಅದರಲ್ಲಿ ಎಂಟು ಜನ ನಮಗೆ ಸಿಕ್ಕಿದ್ರು, ಮೂರು ಇನ್ನೂ ಮಿಸ್ಸಿಂಗ್ ಬಾಡೀಸ್ ಇತ್ತು. ಇವತ್ತು ಫಾರ್ಚುನೇಟ್ಲಿ ಇಷ್ಟು ದಿನ ಪ್ರಯತ್ನ ಆದ ನಂತರ ಒಬ್ಬರು ಅರ್ಜುನ್ ಅವರದ್ದು ಟ್ರಕ್ ಮತ್ತೆ ಒಳಗಡೆ ಒಬ್ಬರು ಬಾಡಿ ಕೂಡ ಸಿಕ್ಕಿದೆ. ಅದು ಡ್ಯೂ ಪ್ರಾಸೆಸ್ ಪ್ರಕಾರ DNA ಮಾಡಿ ನಾವು ಬಾಡಿ ಹ್ಯಾಂಡ್ ಓವರ್ ಮಾಡ್ತೀವಿ. ಇನ್ನೂ ಇಬ್ಬರು ಕೂಡ ನಮ್ಮಲ್ಲಿ ಮಿಸ್ಸಿಂಗ್ ಇದ್ದಾರೆ. ಅವರು ಬಾಡಿ ಹುಡುಕೋದಕ್ಕೆ ಪ್ರಯತ್ನ ಕಂಟಿನ್ಯೂ ಆಗುತ್ತೆ. ಈ ಕಾಲಿ ನದಿದು ಬ್ರಿಡ್ಜ್ ಕೊಲ್ಯಾಪ್ಸ್ ಆದಮೇಲೆ ನಾವು ಅಲ್ಲಿ ಕೂಡ ಸಾಕಷ್ಟು ಪ್ರಯತ್ನ ಮಾಡಿದ್ದೀವಿ. ದಟ್ ಏನು ಬಾಕಿ ಬ್ರಿಡ್ಜ್ ಅಲ್ಲಿ ಇದೆಯೋ ಅದನ್ನು ಡೆಮಾಲಿಷ್ ಮಾಡುವ ವ್ಯವಸ್ಥೆಯನ್ನು ಮಾಡಬೇಕು ಅಂಡ್ ಮತ್ತೆ ಅಲ್ಲಿ ಹೊಸ ಬ್ರಿಡ್ಜ್ ಅನ್ನು ಕೂಡ NHA ಅವರು ತಗೋಬೇಕು ಅಂತ ಅಲ್ಲೂ ಕೂಡ ಸುಮಾರು ಪೇಪರ್ ವರ್ಕ್ ಮಾಡಿದ್ದೀವಿ. ಆ್ಯಂಡ್ ಅಲ್ಲೂ ಕೂಡ ಫಾರ್ಚುನೇಟ್ಲಿ ಆ ವರ್ಕನ್ನು ಶುರುವಾಗಿದೆ, ಡೆಮಾಲಿಷನ್ ವರ್ಕ್ ಶುರು ಮಾಡ್ತಾ ಇದ್ದಾರೆ. ಆ್ಯಂಡ್ ಅಲ್ಲೂ ಕೂಡ ಬ್ರಿಡ್ಜ್ ಕೂಡ ಕಟ್ತಾರೆ ಅವರು ಡೆಮಾಲಿಷನ್ ಆದ ಮೇಲೆ. ಎರಡು ಭಾಗದಲ್ಲೂ ನಮಗೆ ಸಕ್ಸಸ್ಫುಲ್ ಆಗಿ ಆಪರೇಷನ್ ಆಗಿದೆ. ಇಲ್ಲಿ ಮಿಸ್ಸಿಂಗ್ ಪರ್ಸನ್ ಇಬ್ಬರು ಇರುವುದು ಇನ್ನೂ ಕಂಟಿನ್ಯೂ ಮಾಡ್ತೀವಿ.
Vismaya news, Vilas Nayak, Ankola.